ಸ್ಲರಿ ಎನ್ರಿಚರ್ ನಿಮ್ಮದು ಅದ್ಭುತವಾದ, ಬರೀ ಸಾವಿರದ ಇನ್ನೂರು ರೂಪಾಯಿ ಸ್ವಾಮಿ ನಿಮ್ಮದು.
ಹೌದು.
ಸರ್, ಈ ಭೂಮಿ ಪುನರುತ್ಪಾದನೆ ಯಾಕಾಗಲ್ಲ? ಅದೇ ಆಗುತ್ತೆ, ಆ ಕಾನ್ಫಿಡೆನ್ಸ್ ನನಗಿದೆ. ಬಡ್ಜೆಟಿಂಗ್ ಮಾಡ್ದಲೇ ಯಾವುದೇ ಬೆಳೆ ಸಕ್ಸಸ್ ಸಾಧ್ಯ ಇಲ್ಲ. ಈಲ್ಡಿಂಗು ಗ್ಯಾರಂಟಿ ಇನ್ನೂರು ಕಾಯಿ ಅವರೇಜ್ ಕಟ್ಬೋದು ಇಲ್ಲಿ ಬೇಕಾದ್ರೆ, ಇನ್ನೂರು ಇನ್ನೂರೈವತ್ತು ಕಾಯಿ ಅವರೇಜ್ ಈಲ್ಡಿಂಗ್ ಕಟ್ಬೋದು.
ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ವಿಕ್ರಮ್ ಮಾತನಾಡ್ತಾ ಇದ್ದೀನಿ, Chief Marketing Officer, Microbi Agrotech Private ಲಿಮಿಟೆಡಿಂದ. ಇವತ್ತು ವಿಶೇಷವಾಗಿ ನಾವು ಶಿರಾ ತಾಲೂಕಿನಲ್ಲಿದ್ದೇವೆ, ಒಂದು ವಿಶೇಷ ರೈತರ ಜೊತೆ. ಈ ವಿಶೇಷ ರೈತರು ಏನಪ್ಪ ಅಂತಂದರೆ, ನಮ್ಮ ಖ್ಯಾತ ಸಾವಯವ ಕೃಷಿ ತಜ್ಞರಾದಂಥ ಡಾಕ್ಟರ್ ಕೆ ಆರ್ ಹುಲ್ನಾಚೇಗೌಡರ ಮಾರ್ಗದರ್ಶನವನ್ನು ಪಡೆದುಕೊಂಡು ನಾಲ್ಕು ವರ್ಷದಲ್ಲಿ ತೆಂಗಿನ ತೋಟವನ್ನು ಒಂಬಾಳೆ ಬರುವಂಥ ರೀತಿಯಲ್ಲಿ ಬೆಳೆಸಿ, ಅನುತ್ಪಾದಕ ಮಣ್ಣನ್ನು ಪುನರುತ್ಪಾದನೆ ಮಾಡಿ ಉತ್ಪಾದಕ ಮಣ್ಣಾಗಿ ಪರಿವರ್ತಿಸಿ ಉತ್ತಮವಾದಂಥ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅಂಥ ರೈತರನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡೋಕ್ಕೆ ಹೊರಟಿದ್ದೇನೆ. ಬನ್ನಿ, ನಾನು ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೇನೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ.
ಸರ್ ತಮ್ಮ ಹೆಸರು? ಓಕೆ.
ಇದು ಸಿರಾ ತಾಲೂಕು, ತುಮಕೂರು ಜಿಲ್ಲೆ ಸೇರುತ್ತೆ. ಸಿರಾ ತಾಲೂಕಲ್ಲಿ ನವಣೆಬೋರ್ನಹಳ್ಳಿ ಅನ್ನೋ ಒಂದು ಗ್ರಾಮ, ದೊಡ್ಡಾಲ್ಮರ ಗ್ರಾಮ ಪಂಚಾಯಿತಿ. ನಾನು ಕೃಷಿಗೆ ಬಂದಿದ್ದು ಆಲ್ರೆಡಿ ಟೂ ತೌಸಂಡ್ ಟ್ವೆಲ್ಲಿಂದ ದೇವರಹಳ್ಳಿ ಮತ್ತು ಶೇಷನಹಳ್ಳಿ ಅನ್ನೋ ಎರಡು ಕಡೆ ಆಲ್ರೆಡಿ ಹದಿನೈದು ಎಕರೆ ತೋಟ, ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಮಾಡಿದ್ದೆ.
ಹ್ಞೂ ಹ್ಞೂ ಓಕೆ
ಡೈರಿ ಫಾರ್ಮಿಂಗು ಜೊತೆಯಲ್ಲಿ ನಡೆಸ್ತಾ ಇರೋದ್ರಿಂದ ಸಾವಯವ ಕೃಷಿಗೆ ಏನು ಕೊಡಬೇಕೋ ಕನೆಕ್ಟಿವಿಟಿನೇ ಇಟ್ಕೊಂಡು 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 ಬಂದಿದ್ದೀನಿ ಹೊರತು ನಾನು ಇವತ್ತವರೆಗೂ ರಾಸಾಯನಿಕ ಗೊಬ್ಬರ ಬಳಸಲಿಲ್ಲ ಎಲ್ಲೂ.
ಓಕೆ ಓಕೆ
ಆ ದನಿನ ಗೊಬ್ಬರನೂ ಕೂಡ ಒಂದು ಅರವತ್ತು ಹಸು ಸಾಕೊಂಡು ಡಿಕಾಂಪೋಸ್ಟ್ ಮಾಡ್ಕೊಂಡು, ನಿಮ್ಮ ಡಾಕ್ಟರ್ ಸಾಯಿಲಲ್ಲಿ ಡಿಕಾಂಪೋಸರ್ ಅಂತ ಇದೆಯಲ್ಲ, ಆ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಫಸ್ಟು ದನಿನ ಗೊಬ್ಬರನ ಡಿಕಾಂಪೋಸರ್ ಮಾಡ್ತಾ ಹೋಗಿ, ಆಮೇಲೆ ನ್ಯಾಚುರಲ್ ಫಾರ್ಮಿಂಗೇ ಮಾಡಬೇಕು.
ಓಕೆ ಸರ್,
ನಾನು ಮಣ್ಣನ್ನು ಪುನರುತ್ಪಾದನೆ ಮಾಡ್ಕೋಬೇಕು, ಮಣ್ಣನ್ನು ಮರುಜೀವ ಕೊಡಬೇಕು, ಮಣ್ಣಲ್ಲಿ ಕಾರ್ಮಿಕರು ಇರಬೇಕು. ಕಾರ್ಮಿಕರ ಸಂಖ್ಯೆ ಇದ್ದಷ್ಟು ಮಣ್ಣಲ್ಲಿ ನಮ್ಮ ವೇಸ್ಟೇಜ್ ತ್ಯಾಜ್ಯ, ಕೃಷಿ ತ್ಯಾಜ್ಯಗಳಿಗೆಲ್ಲ ಸದುಪಯೋಗ ಆಗುತ್ತೆ, ಕರಗುತ್ತೆ ಅನ್ನೋದೊಂದು ಅರ್ಥ ಆಗಿರೋದ್ರಿಂದ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಉಲ್ನಾಚೇಗೌಡರು ನನಗೆ ಗ ಮೈ ಮಾರ್ಗದರ್ಶನ ನೀಡಿ ಅವರ ಸಜೆಷನ್ನಲ್ಲಿ ಕರೆಕ್ಟಾಗಿ ಫಾಲೋ ಮಾಡ್ತಾ ಇರೋದು.
ಸದುಪಯೋಗ ಆಗುತ್ತೆ.
ಇವತ್ತು ನಂದು ಟೋಟಲಿ ಮೂವತ್ತು ಎಕರೆ ಲ್ಯಾಂಡಲ್ಲಿ ಕೂಡ ಅಡಿಕೆ ಮತ್ತು ತೆಂಗು ಇವತ್ತು ಸಾವಯವ ಕೃಷಿ ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಈ ಎರಡರಲ್ಲೂ ಸಕ್ಸಸ್ ಆಗಿದ್ದೀನಿ.
ಓಕೆ,
ಇದಕ್ಕೆ thanks ಅವ್ರಿಗೆ ಹೇಳಬೇಕು. ಅವ್ರು ಹೇಳ್ಕೊಟ್ಟಿಂದ ನಾನು ಮಾರ್ಗದರ್ಶನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ, ಒಂದು ಮಣ್ಣನ್ನು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಅಡಿಕೆಗೆ ಯಾವ್ದು ಮಾಡಬೇಕು, ತೆಂಗಿಗೆ ಯಾವ್ದು ಮಾಡಬೇಕು ಅನ್ನೋದು ರೈತ ಕರೆಕ್ಟಾಗಿ ಸೆಲೆಕ್ಷನ್ ಮಾಡಿ ಈ ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೆ ಕರೆಕ್ಟ್. ಇದು ನೋಡಿ ಕೆಂಪು ಜರ್ಜ್ ಮಣ್ಣು, ಕೆಂಪು ಜರ್ಜ್ ಮಣ್ಣಲ್ಲಿ ಕಲ್ಲು ಮಿಶ್ರಿತನೂ ಇದೆ.
ಹೌದು.
ಇದು ಇದು ಹನ್ನೆರಡು ಎಕರೆ ಏರಿಯಾ ಬೌಂಡ್ರಿ ಇದೆ.
ಓಕೆ,
ಮೂರು ಬೋರ್ ಹಾಕಿಸ್ದೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಎಂಟು ಎಂಡಲ್ಲಿ ಬಂದು ಮೂರು ಬೋರ್ ಹಾಕಿಸ್ದೆ. ಕೊರೋನಾ ಮುಗಿದ ಮೇಲೆ ಎರಡು ಬೋರ್ ಕೈ ಕೊಟ್ಬಿಡ್ತು, ಒಂದೇ ಬೋರ್ ಸಿಕ್ಕಿದ್ದು. ನಾನು ಎದುರಲಿಲ್ಲ. ಇಲ್ಲಿ ಬಂದು ಒಂದು ಬೋರ್ನಲ್ಲಿ ಆರುನೂರು ಗಿಡ ಮಾಡಿ ಡ್ರಿಪ್ ಮಾಡಿ ಬೆಳೆಸ್ತಾ ಇದ್ದೀನಿ ನೋಡಿ. ಇವತ್ತು ಒಂಬಳೆ ಬಂದಿದೆ ನೋಡಿ, ಒಂಬಳೆ ಬಂದಿದೆ, ಮೂರುವರೆ ನಾಲ್ಕು ವರ್ಷ ಏಜು, ಒಂಬಳೆನೂ ಬಂದಿದೆ.
ಒಂಬಾಳೆನೂ ಬಂದಿದೆ. ಹೌದು ಹೌದು
ಕಾರಣ ಸೆಲೆಕ್ಷನ್ ಆಫ್ ಸಾಯಿಲು, ರೆಡ್ ಸಾಯಿಲು ಇದಕ್ಕೆ ಸೂಟಬಲ್ಲು, ಮತ್ತು ಕಲ್ ಜರ್ಜು ಇದೆ, ವೆರಿ ಸೂಟಬಲ್ಲು.
ಹೌದು
ಮುಂದೆ ಕಾಯಿ ತೂಕನೂ ಚೆನ್ನಾಗಿ ಬರುತ್ತೆ, ಕೊಬ್ಬರಿ ತೂಕನೂ ಚೆನ್ನಾಗಿ ಬರುತ್ತೆ.
ಹೌದು,
ಈಲ್ಡಿಂಗು ಗ್ಯಾರಂಟಿ ಇನ್ನೂರು ಕಾಯಿ ಅವರೇಜ್ ಕಟ್ಬೋದು ಇಲ್ಲಿ ಬೇಕಾದ್ರೆ, ಇನ್ನೂರು ಇನ್ನೂರೈವತ್ತು ಕಾಯಿ ಅವರೇಜ್ ಈಲ್ಡಿಂಗ್ ಕಟ್ಬೋದು.
ಕರೆಕ್ಟ್.
ಯಾಕಂದರೆ ಸಾಯಿಲು ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಇದೆ, ಗಟ್ಸ್ ಇದೆ, ರೆಡ್ ಸಾಯಿಲು ಕಟ್ಬೋದು.
ಸ್ಟ್ರೆಂತ್ ಇದೆ. ಹೌದು ಹೌದು ಹೌದು.
ಮತ್ತು ನ್ಯಾಚುರಲ್ ಫಾರ್ಮಿಂಗಲ್ಲಿ ಜೀರೋ ಕಲ್ಟಿವೇಷನಲ್ಲಿ ಮಾಡೋದ್ರಿಂದ ವಾಟ್ರ್ ಮ್ಯಾನೇಜ್ಮೆಂಟ್ ಈಗ ಒಂದೇ ಒಂದು ಬೋರ್ ನೋಡಿ ನಂದು, ಒಂದೇ ಬೋರ್, ಎರಡು ಎರಡು ಇಂಚ್ ನೀರಿದೆ, ಎರಡೂವರೆ ಇಂಚ್ ನೀರಿರ್ಬೋದು.
ಓಕೆ. ಒಂದು ಬೋರಲ್ಲಿ ಆರುನೂರು ಗಿಡ ಮೇಂಟೈನ್ ಮಾಡಿ.
ಒಂದು ಬೋರ್ ಆರುನೂರು ತೆಂಗಿನ ಗಿಡ ನೋಡಿ, ವಿಟ್ನೆಸ್ ಇಲ್ಲ ನೋಡಿ, ದಿನಕ್ಕೆ ಎಂಬತ್ತು ಗಿಡಕ್ಕೆ ನೀರು ಕೊಡ್ತೀನಿ.
ಹೌದು. ಓಕೆ.
ಈ ಥರ ಇಪ್ಪತ್ತು ದಿನ ರೊಟೇಷನ್ನಲ್ಲಿ ಪೂರ್ತಿ ಏರಿಯಾ ಕವರಪ್ ಆಗುತ್ತೆ, ಎಂಬತ್ತು ಗಿಡಕ್ಕೆ ಕವರಪ್ ಆಗುತ್ತೆ.
Super sir, super super
ಎದುರಲೇ ಇಲ್ಲ ನಾನು, ಮತ್ತೆ ಬೋರ್ ಹಾಕ್ಸೋಕೆ ಹೋಗಲೇ ಇಲ್ಲ.
ಹೌದು.
ಆ ದುಡ್ಡಲ್ಲಿ ನಾನೇನು ಮಾಡಿದೆ ಅಂದರೆ, ಮತ್ತೆ ಬೋರ್ ಹಾಕ್ಸೋ ದುಡ್ಡಲ್ಲಿ ಒಂದು ಸ್ಮಾಲ್ ಚೆಕ್ ಡ್ಯಾಮ್ ಮಾಡಿದೆ.
ಓಕೆ.
ಒಂದು ಕಾಲು ಕಾಲು ಎಕರೆ ಜಾಗದಲ್ಲಿ ಒಂದು ಸ್ಮಾಲ್ ಚೆಕ್ ಡ್ಯಾಮ್ ಮಾಡಿ ಆ ಬೋರ್ ಇಲ್ಲದೆ ಅದಕ್ಕೆ ಗ್ಯಾ ಬ್ಯಾಕಪ್ ಕೊಟ್ಟೆ.
ಹಾಂ ಹಾಂ ಹಾಂ
ಆ ಈ ಮಳೆಗಾಲದಲ್ಲಿ ನೀರು ನಿಂತ್ಕೊಂಡಿದೆ, ಬೇಕಾದ್ರೆ ನೀವು ವೀಡಿಯೋ ಕವರ್ ಮಾಡ್ಬೋದು.
ಮಾಡ್ಬೋದು
ನೀರು ಬ್ಯಾಕಪ್ ಆಯಿತು, ಚೆಕ್ ಡ್ಯಾಮ್ ಮಾಡ್ಕೊಂಡೆ. ಒಂದೇ ಬೋರಲ್ಲಿ ಈ ಮಣ್ಣಿಗೆ ಸಾಯಿಲ್ಗೆ ಶೂಟಬಲ್ ಈ ತೆಂಗಿನ ಗಿಡನೇ ಸಾಕ್ಷಿ ಅಂದ್ಕೊಂಬಿಟ್ಟು ತೆಂಗಿನ ಗಿಡನೇ ಮಾಡಿದ್ದೀನಿ ನೋಡಿ. ಆಲ್ರೆಡಿ ಒಂಬಳೆ ಬಂದಿದೆ, ನಾಲ್ಕು ಮೂರುವರೆಯಿಂದ ನಾಲ್ಕು ವರ್ಷ ಏಜು ಸರ್.
ಸರ್. ನಾಲ್ಕು ವರ್ಷದಲ್ಲಿ ಒಂಬಾಳೆ ಪಡೆದಿದ್ದೀರಿ ಅಂತಂದರೆ.
ಬರೋಕ್ಕೆ ಕಾರಣ ಕಾರಣನೂ ಹೇಳ್ಬಿಡ್ತೀನಿ ಕಾರಣನೂ ಹೇಳ್ಬಿಡ್ತೀನಿ.
ಹೌದು.
ಒಂದು, ಹಸುಗಳು ಸಾಕಾಣಿಕೆಯಿಂದ ದನಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕೊಡ್ತಾಯಿದ್ದೆ. ಇನ್ನೊಂದು ನಿಮ್ಮದು ಸ್ಲರಿ ಅಂತ ಬರುತ್ತೆ, ಸ್ಲರಿ ಎನ್ರಿಚರ್ ಅಂತ ಬರುತ್ತೆ, ಪೊಟ್ಯಾಶ್ ಫಾಸ್ಫೇಟ್ ಸ್ಲರಿ ಎನ್ರಿಚರ್ ಇದೆ.
ಸ್ಲರಿ ಎನ್ರಿಚರ್. ಹೌದು, ಸ್ಲರಿ ಎನ್ರಿಚರ್.
ದನಗಳು ಕಟ್ಟಿರೋದ್ರಿಂದ ನಾನು ಹದಿನೈದು ನಾಟಿ ಹಸುನೇ ಕಟ್ಟಿದ್ದೀನಿ, ಎಲ್ಲ ಮಿಶ್ರ ತಳಿಗಳಿದ್ದಾವೆ, ಒಟ್ಟು ಅರವತ್ತಿದ್ದಾವೆ.
ಹೌದು,
ಸ್ಲರಿ ಎನ್ರಿಚರ್ ವರ್ಷದಲ್ಲಿ ಎರಡು ಮೂರು ಬಾರಿ ಕೊಡ್ತೀನಿ. dr soil ಎರಡು ಮೂರು ಎರಡು ಸಾರಿ ಮಿನಿಮಮ್ ಕೊಡ್ತೀನಿ.
ಕೊಡ್ತೀರಿ.
ಜೂನ್ ತಿಂಗಳಲ್ಲಿ ಕೊಡ್ತೀನಿ, ನವಂಬರ್ ತಿಂಗಳಲ್ಲಿ ಕೊಡ್ತೀನಿ, ಮಳೆಗಾಲ ಎಂಡಲ್ಲಿ ಕೊಡ್ತೀನಿ, ಮಳೆಗಾಲ ಶುರುನಲ್ಲಿ ಕೊಡ್ತೀನಿ.
ಓಕೆ, ಸೂಪರ್.
ಭರಣಿ ಮಳೆ ಶುರು ಆಯಿತಾ ಫಸ್ಟು ಒಂದು ರೌಂಡ್ dr soil ಕೊಡ್ತೀನಿ.
ಓಕೆ,
ಮಳೆ ಮಳೆ ಎಂಡಾಗುತ್ತಾ ದೀಪಾವಳಿ ನವಂಬರು dr soil ಕೊಡ್ತೀನಿ. ಎರಡಾಯ್ತಾ ಮಿಡ್ಲಲ್ಲಿ ಸ್ಲರಿ ಕೊಡ್ತೀನಿ.
ಓಕೆ,
ಸ್ಲರಿ ಎನ್ರಿಚರ್ ನಿಮ್ಮದು ಅದ್ಭುತವಾದ, ಬರೀ ಸಾವಿರದ ಇನ್ನೂರು ರೂಪಾಯಿ ಸ್ವಾಮಿ ನಿಮ್ಮದು.
ಹೌದು ಹೌದು ಸರ್.
ಎರಡು ಲೀಟ್ರ್ ಸಾವಿರದ ಇನ್ನೂರು ರೂಪಾಯಿಗೆ ಆರುನೂರು ಲೀಟ್ರ್ ಸ್ಲರಿ ಎನ್ರಿಚರ್ ಆಗುತ್ತೆ. ಆ ಗಿಡಕ್ಕೆ ಕಡಿಮೆ ದಿನಕ್ಕೆ ಲೀಟ್ರಿಗೆ ಮೂರು ರೂಪಾಯಿ ಕ್ಯಾಲ್ಕುಲೇಷನ್ ಬರುತ್ತೆ.
ಅತಿ ಕಡಿಮೆ ಬೆಲೆಯಲ್ಲಿ.
ಒಂದು ಲೀಟ್ರು ಮೂರು ರೂಪಾಯಿ ಕ್ಯಾಲ್ಕುಲೇಷನ್ ಬರುತ್ತೆ.
ಇದು ಭಾಳ ಮುಖ್ಯ ಸರ್, ಇದು ಭಾಳ ಮುಖ್ಯ.
ಒಂದು ಲೀಟ್ರು ಮೂರು ರೂಪಾಯಿ ಕ್ಯಾಲ್ಕುಲೇಷನ್ ಬರುತ್ತೆ.
ಹೌದು ಹೌದು.
ಈ ಸಾವಿರದ ಇನ್ನೂರು ರೂಪಾಯಿನಲ್ಲಿ ನಾನು ನನ್ನದೇ ಆದ ಹಸುಗಳು ಕಟ್ಕೊಂಡಿರೋದ್ರಿಂದ, ನನ್ನ ಹಸು ಕಟ್ಟಿರೋದ್ರಿಂದ ಆ ಸಗಣಿ ಯೂಸ್ ಮಾಡ್ಕೊಂಡು ಪ್ರೋಟೀನ್ ಕಡಲೆಕಾಯಿ ಹಿಂಡಿ ಯೂಸ್ ಮಾಡಿ ನಿಮ್ಮ slurry potash phosphate slurry use ಮಾಡೋದ್ರಿಂದ ನನಗೆ ಮೂರು ರೂಪಾಯಿ ಖರ್ಚು ಬರ್ತಾಯಿದೆ. ಗಿಡಕ್ಕೆ ಹತ್ತತ್ತು ಲೀಟ್ರ್ ಕೊಡ್ತೀನಿ, ಮೂವತ್ತು ರೂಪಾಯಿ ಆಯಿತು.
ಓಕೆ,
ಇನ್ನೊಂದು ಇಂಪಾರ್ಟೆಂಟು, ರೈತರು ಇದನ್ನು ಎಲ್ಲರೂ ಅಳವಡಿಸ್ಕೋಬೇಕು. ಎಲ್ಲರೂ ಆದಷ್ಟು ಇದನ್ನು ಅಳಾಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತೀರ್ಮಾನ ಮಾಡಿ. ಒಂದು ಗಿಡನ ನೀವೇನೇ ನಾಟಿ ಮಾಡಿದಾಗಲಿಂದ ಬಡ್ಜೆಟ್ ಮಾಡಿ, ಬಡ್ಜೆಟಿಂಗ್ ಮಾಡಬೇಕು.
ಬಜೆಟಿಂಗ್ ಮಾಡಬೇಕು. ಓಕೆ,
ಈಗ ನಾನು ನೋಡಿದ್ರೆ ನಾನು ರೈತ ಅಲ್ಲ, ನಾನು ಅಫಿಷಿಯಲ್ ಅನ್ಬೋದು, ಆದರೆ ಅಫಿಷಿಯಲ್ ಅಲ್ಲ, ನಾನು ರೈತ.
ಹೌದು
ರೈತ ಬಡ್ಜೆಟ್ ಮಾಡಬೇಕು. ಮದುವೆಗೆ ಬಡ್ಜೆಟ್ ಮಾಡ್ತೀರಾ, ನಾಮಕರಣಕ್ಕೆ ಬಡ್ಜೆಟ್ ಮಾಡ್ತೀರಾ, ಏನೆಲ್ಲ ಬಡ್ಜೆಟ್ ಮಾಡ್ತೀರಾ. ತೆಂಗು ಬೆಳೆಗೆ ಆಗಲಿ ಅಡಿಕೆ ಬೆಳೆಗೆ ಯಾಕೆ ಬಡ್ಜೆಟ್ ಮಾಡಲ್ಲ?
ಸರ್. ಈಗ ಬಜೆಟ್ ವಿಚಾರಕ್ಕೆ ಬಂದಾಗ ತಾವು ಯಾವ ರೀತಿ ಬಜೆಟ್ ಮಾಡಿದ್ದೀರಿ ಮತ್ತು ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಬರ್ತಿದೆ?
ಹಾಂ ಹ್ಞೂ ಸರ್, ನನ್ನ ಪ್ರಕಾರ ಫ್ರಾಂಕ್ಲಿ ಹೇಳ್ಬಿಡ್ತೀನಿ ಸರ್, ಯಾವ ರೈತರು ಬೇಕಾದ್ರೆ ಚರ್ಚೆಗೆ ಬರಲಿ ನನ್ನ ಹತ್ರಕ್ಕೆ, ಯಾರ ರೈತರು ಚರ್ಚೆ ಬರಲಿ.
ಬನ್ನಿ. ಓಕೆ,
ನಾಲ್ಕು ವರ್ಷಕ್ಕೆ ತೆಂಗಿಡ ಒಂಬಳೆ ತಗೋಬೇಕಾ, ನಾಲ್ಕು ವರ್ಷದ ಮೇಲೆ ಒಂದು ಗಿಡ ಇನ್ನೂರು ಇನ್ನೂರೈವತ್ತು ಕಾಯಿ ತಗೋಬೇಕಾ, ಅರವತ್ತು ವರ್ಷ ನೂರು ವರ್ಷ ತನಕ ಏಜು ಸೆಲ್ಫ್ ಲೈಫ್ ಕಾಪಾಡ್ಕೋಬೇಕು, ರೋಗ ನಿರೋಧಕ ಶಕ್ತಿ ಕಾಪಾಡ್ಕೋಬೇಕು, ಅದಕ್ಕೆ ರಸ ಸೋರ ರೋಗನೂ ಇರಬಾರ್ದು, ಮತ್ತು ಕಾಯಿ ರೋಗನೂ ಇರಬಾರ್ದು, ಏನೂ ಇರಬಾರ್ದು, ಪ್ಲ್ಯಾಂಟ್ ಸೆಲ್ಫ್ ಲೈಫ್ ಚೆನ್ನಾಗಿರಬೇಕು ಅಂದರೆ ಬಡ್ಜೆಟ್ ಮಾಡ್ಬೇಕು ಸರ್. ಆ ಬಡ್ಜೆಟ್ ಏನಂದರೆ, ನಾನು ರೈತನಾಗಿ ಹೇಳೋದು, ಎಲ್ಲರೂ ಇದನ್ನೇನು ತಪ್ಪು ತಿಳ್ಕೊಬೇಡಿ ಯಾರೂ, ಬಡ್ಜೆಟಿಂಗ್ ಮಾಡ್ದಲೇ ಯಾವುದೇ ಬೆಳೆ ಸಕ್ಸಸ್ ಸಾಧ್ಯ ಇಲ್ಲ. ನನಗೆ ತರಕಾರಿ ಬಗ್ಗೆ ಗೊತ್ತಿಲ್ಲ, ಹಾರ್ಟಿಕಲ್ಚರ್ ಕ್ರಾಪ್ ಬಗ್ಗೆ ಗೊತ್ತಿಲ್ಲ.
ಹೌದು.
ಅಡಿಕೆ ತೆಂಗು ಬಗ್ಗೆ ಮಾತ್ರ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಬಡ್ಜೆಟ್ ಹೇಳ್ತೀನಿ, ಅದರಲ್ಲಿ ಎಕ್ಸ್ಪರ್ಟ್ ಇದ್ದೀನಿ, ಬೇರೆ ಅದ್ರಲ್ಲಿ ಗೊತ್ತಿಲ್ಲ ನನಗೆ.
ತಾವೇನು ಬೆಳೆ ಮಾಡ್ತೀರೋ ಅದರಲ್ಲಿ ಎಕ್ಸ್ಪರ್ಟ್ ಇದ್ದೀರಿ. ಹೌದು.
ನಾನು ತೆಂಗು ಬೆಳೆನಲ್ಲಿ ಒಂದು ಸಾವಿರ ರೂಪಾಯಿ ಬಡ್ಜೆಟ್ ಮಾಡ್ತೀನಿ ಸರ್ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಒಂದು ತೆಂಗಿನ ಗಿಡಕ್ಕೆ.
ಒಂದು ಸಾವಿರ ರೂಪಾಯಿ ಒಂದು ತೆಂಗಿನ ಗಿಡ ಬಡ್ಜೆಟ್ ಮಾಡ್ತೀನಿ. ಏನಂದರೆ ಸರ್, ಈಗ ನೋಡಿ ಸರ್, ನಾನು ಹಸುಗಳು ಕಟ್ಟಿದ್ದೀನಲ್ಲ ಸರ್, ನನಗೆ ಇದಕ್ಕೊಂದು ಹತ್ತು ಟಬ್ಬು ಸಗಣಿ ಗೊಬ್ಬರ ಹಾಕ್ತೀನಿ ಅಂದರೆ ಒಂದು ಆರುನೂರು ರೂಪಾಯಿ ಖರ್ಚು ಬರುತ್ತೆ ಸರ್.
ಓಕೆ.
ಯಾಕಂದ್ರೆ ಹಸುಗಳಿಗೆ ಬೂಸ, ಹಿಂಡಿ, ಮೇವು, ನೀರು, ಸೈಲೇಜು ಎಲ್ಲ ಕೊಡೋದ್ರಿಂದ ಸರ್ ನನಗೊಂದು ಆರುನೂರು ರೂಪಾಯಿ ಆ ಸಗಣಿ ಗೊಬ್ಬರ ಹತ್ತು ಟಬ್ ಸಗಣಿ ಗೊಬ್ಬರಕ್ಕೆ ಒಂದು ಆರುನೂರು ರೂಪಾಯಿ ಬಡ್ಜೆಟ್ ಮಾಡ್ತೀನಿ ಸರ್.
ಅಂದರೆ ಆರುನೂರು ರೂಪಾಯಿ ಅಲ್ಲ, ಹಸುಗಳಿಗೆ ನೀವು ಬಜೆಟ್ ಅದು.
ಬ ಅದು ಖರ್ಚಾಗೋದು ಬಡ್ಜೆಟ್ ಅನ್ಕೋಬೇಕಲ್ಲ ಸರ್.
ಹೌದು ಹೌದು
ಅದಕ್ಕೆ ಮೀನು ತಿಂಡಿ ಮೇವು ಕೊಡೋಣ ಸರ್ ಸಗಣಿ ಬರೋದು. ಈಗ ನಾನು ಹೊರಗಡೆಯಿಂದ ಸಗಣಿ ಕೊಳ್ತಾ ಇಲ್ಲ, ನೂರು ಲೋಡ್ ಸಗಣಿ ಆಗುತ್ತೆ ನನಗೆ ವರ್ಷಕ್ಕೆ, ಅರವತ್ತು ಹಸು ಇರೋದ್ರಿಂದ.
ಹೌದು.
ಗಿಡಕ್ಕೆ ಹತ್ತು ಟಬ್ ಹಾಕ್ತೀನಿ, ಆ ಆರು ಆರುನೂರು ರೂಪಾಯಿ ಬಡ್ಜೆಟ್ ಇಟ್ಕೊಳ್ಳೋಣ ಸರ್. ಇನ್ನು ನಾನ್ನೂರು ರೂಪಾಯಿ ಏನಕ್ಕೆ ಇಟ್ಕೋಬೇಕು ಗೊತ್ತಾ ಸರ್? ನಿಮ್ಮ ಸ್ಲರಿ ಎನ್ರಿಚರ್ಗೆ doctor soil minimum three dose, ಒಂದು ಡೋಸ್ ಕೊಟ್ಟರೆ ಒಂದು ಗಿಡಕ್ಕೆ ನೂರು ರೂಪಾಯಿ ಖರ್ಚು ಬರುತ್ತೆ ಸರ್.
ಓಕೆ.
ಯಾಕೆಂದರೆ ನಾನು ಹತ್ತು ಲೀಟ್ರ್ ಕೊಡ್ತೀನಿ sir. Doctor soil fertility booster ಇರ್ಬೋದು, ಬಯೋಸ್ಟಿಮ್ಯುಲೆಂಟ್ ಇರ್ಬೋದು, ಮತ್ತು ನಿಮ್ಮ ಪ್ರಾಡಕ್ಟ್ಸ್ ಏನಿದೆ ಅದನ್ನು ನಾನೊಂದು ಹತ್ತು ಲೀಟ್ರ್ ಒಂದು ಗಿಡಕ್ಕೆ ಕೊಡ್ತೀನಿ ಒನ್ ಟೈಮ್ಗೆ.
ಓಕೆ.
ಈ ಕಡೆ ಐದು ಲೀಟ್ರ್ ಕೊಡ್ತೀನಿ, ಈ ಕಡೆ ಐದು ಲೀಟ್ರ್ ಕೊಡ್ತೀನಿ.
ಅಂದರೆ ನೀರಲ್ಲಿ ಮಿ ಸರ್ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿದ್ಮೇಲೆ.
ನೆಕ್ಸ್ಟ್ ಬ್ಯಾಚ್ಗೆ ವಾಟ್ರ್ ಮಿಕ್ಸಿಂಗ್ ಹೌದು ಸರ್.
ಹಾಂ, ವಾಟರ್ ಮಿಕ್ಸಿಂಗ್.
ಈಗ ಐದು ಲೀಟ್ರ್ can ನಿಮ್ದು ನಾನ್ನೂರು ಲೀಟ್ರ್ ನೀರು ಮಿಕ್ಸ್ ಮಾಡ್ತೀನಿ, ಒಂದೆರಡು ಲೀಟ್ರ್ ಬಯೋಸ್ಟಿಮ್ಯುಲೆಂಟ್ ಮಿಕ್ಸ್ ಮಾಡ್ತೀನಿ.
ಹೌದು. ಓಕೆ.
ಆ ಬಡ್ಜೆಟಿಂಗ್ ಆಗುತ್ತೆ ಸರ್. ಬಡ್ಜೆಟ್ ಆದರೆ ನೂರು ರೂಪಾಯಿ ಖರ್ಚು ಬರುತ್ತೆ ಹತ್ತು ಲೀಟ್ರಿಗೆ.
ಹತ್ತು ಲೀಟ್ರಿಗೆ.
ಹತ್ತು ಲೀಟ್ರಿಗೆ ನಾನು ಕ್ಯಾಲ್ಕುಲೇಟ್ ಮಾಡೀನಿ.
ಓಕೆ.
ಆ ನೂರು ರೂಪಾಯಿ ಖರ್ಚು ಮಾಡಿದ್ರೆ ಎಷ್ಟಾಯ್ತು ಸರ್? ಮೂರು ಟೈಮ್ ಕೊಡ್ತೀನಿ, ಮುನ್ನೂರು ರೂಪಾಯಿ ಹೋಯ್ತು.
ಹೌದು.
ಇನ್ನು ನೂರು ರೂಪಾಯಿ ಏನು ಖರ್ಚು ಗೊತ್ತಾ ಸರ್? ನಿಮ್ಮ ಸ್ಲರಿ ಎನ್ರಿಚರ್ ಭಾಳ ಚೀಪ್ ಆ್ಯಂಡ್ ಬೆಸ್ಟು, ಅದನ್ನೊಂದು ಮೂರು ಟೈಮ್ ಕೊಡೋಣ ಸರ್, ಹತ್ತು ಹತ್ತು ಲೀಟ್ರು, ಅದೊಂದು ನೂರು ರೂಪಾಯಿ ಬಡ್ಜೆಟ್ ಆಯಿತಾ ಸರ್?
ಹ್ಞೂ ಹೌದು.
ಲೀಟ್ರಿಗೆ ಮೂರು ಮೂರು ರೂಪಾಯಿ ನಾಲ್ಕು ರೂಪಾಯಿ ಮ್ಯಾಕ್ಸಿಮಮ್ ಖರ್ಚು. ನಾನ್ನೂರು ರೂಪಾಯಿ ಸಾ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿ ಮಾಡಲಿಕ್ಕೆ ಅಂತ ನಾನು ತೀರ್ಮಾನ ಮಾಡಿದ ಮೇಲೆ ಬಡ್ಜೆಟ್ನಲ್ಲಿ ಇದಕ್ಕೊಂದು ನಾನ್ನೂರು ರೂಪಾಯಿ, ಸಗಣಿ ಗೊಬ್ಬರಕ್ಕೆ ಒಂದು ಆರುನೂರು ರೂಪಾಯಿ, ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನೀವೇ ಮಾತಾಡಿ ಸರ್, ಈ ಭೂಮಿ ಪುನರುತ್ಪಾದನೆ ಯಾಕಾಗಲ್ಲ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್,
ಯಾಕೆ ಇದು ಪು ಮಣ್ಣಿನ ಜೀವ ವೃದ್ಧಿ ಆಗಲ್ಲ?
ಹಂಡ್ರೆಡ್ ಪರ್ಸೆಂಟ್.
ರೀಸೈಕಲ್ ಯಾಕಾಗಲ್ಲ? ಮಣ್ಣು ರೀಜನ್ರೇಟ್ ಯಾಕಾಗಲ್ಲ? ಅದೇ ಆಗುತ್ತೆ. ಆ ಕಾನ್ಫಿಡೆನ್ಸ್ ನನಗಿದೆ. ಅದಕ್ಕೋಸ್ಕರ ಬಡ್ಜೆಟಿಂಗ್ ಭಾಳ ಇಂಪಾರ್ಟೆಂಟು. ತೆಂಗು ಕೃಷಿನಲ್ಲಿ ಈಗ ರೇಟ್ ಬಂದಿದೆ, ಈಗ ಅದಕ್ಕೆ ಮಾತಾಡ್ತಾ ಇದ್ದೀನಿ.
ಹೌದು,
ಬಡ್ಜೆಟ್ ಯಾಕೆ ಮಾಡಬೇಕು ಅಂತಂದರೆ ಕೊಬ್ಬರಿ ರೇಟ್ ಹದಿನೈದು ಸಾವಿರ ರೂಪಾಯಿ ಇದೆ. ನನ್ನ ಕಾಯಿ ಸೈಜು ತೂಕ ಬರಬೇಕು ಅಂದರೆ ಕೆಳಗೆ ಇನ್ಪುಟ್ ಇಂಪಾರ್ಟೆಂಟು, ನಿಮ್ಮ ನಿಮ್ಮ ಡಾಕ್ಟ್ರ್ ಸಾಯಿಲು ಇಂಪಾರ್ಟೆಂಟು, ನಿಮ್ಮ ಸ್ಲರಿನೂ ಇಂಪಾರ್ಟೆಂಟು, ನಿಮ್ಮ ಬಯೋಸ್ಟಿಮ್ಯುಲೆಂಟ್ ಇಂಪಾರ್ಟೆಂಟು.
ಕರೆಕ್ಟ್.
ಜೊತೆಲಿ ಒಂದು ಆರು ಹತ್ತು ಮಂಕ್ರಿ ನಾನು ಗೊಬ್ಬರ ಕೊಡ್ತೀನಿ, ಒಂದು ಆರುನೂರು ರೂಪಾಯಿ ಐನೂರು ರೂಪಾಯಿ ಬಡ್ಜೆಟ್ ಇಂಪಾರ್ಟೆಂಟು. ಅದಕ್ಕೇನು ಪುಕ್ಷಟೆ ಬರಲಿಲ್ಲ, ಮೇವು, ನೀರು, ಬೂಸ, ಹಿಂಡಿ, ಸೈಲೇಜು ಇದನ್ನು ಕೊಡೋದ್ರಿಂದ ಸಾವಿರ ರೂಪಾಯಿ ಬಡ್ಜೆಟಲ್ಲಿ ಸರ್ ನಿಜ ಹೇಳ್ತೀನಿ ಸರ್, ಆವ್ರೇಜ್ ಇನ್ನೂರು ಕಾಯಿ ಬಿಟ್ಟರೆ ಬಂದೇ ಬರುತ್ತೆ.
ಹ್ಞೂ ಸರ್, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸರ್.
ಇಷ್ಟು ಕೊಟ್ಟ ಮೇಲೆ ಬಂದೇ ಬರುತ್ತೆ. ನಾನು ಆಲ್ರೆಡಿ ಆರು ಎಂಟುನೂರು ಗಿಡ ಊರಲ್ಲಿ
ಒಂದು ಗಿಡದಲ್ಲಿ ಇನ್ನೂರು ಕಾಯಿ ಬಂತು ಅಂತಂದರೆ ನೀವು ಸಕ್ಸಸ್ ಫಾರ್ಮರು.
ಸರ್ ಇಲ್ಲ ಆಲ್ರೆಡಿ ಪ್ರೂವ್ ಆಗಿದ್ದೀನಿ, ಪ್ರೂವ್ ಆಗಿದ್ದೀನಿ.
ಹೌದು.
ಒಂದು ಲಕ್ಷ ಕೊಬ್ಬರಿ ಮಾರಿದ್ದೀನಿ ಮೊನ್ನೆ ಹದಿನಾಲ್ಕು ಸಾವಿರ ರೂಪಾಯಿ ರೇಟಲ್ಲಿ.
ಓ
ಒಂದು ಲಕ್ಷ ಕಾಯಿ ಸುಳಿದು ಕೊಬ್ಬರಿ ಮಾರಿದ್ದೀನಿ.
ಹ್ಞೂ ಹ್ಞೂ ಹೌದು.
ಬೇಕಾದ್ರೆ ನಾನು ಗೌಡನ ನೋಡ್ಬೋದು ನೀವು, ದೇವರಹಳ್ಳಿ ಶೇಷನಹಳ್ಳಿನಲ್ಲಿ. ಇನ್ನೂರು ಕಾಯಿ ಮಸ್ಟ್ ಆ್ಯಂಡ್ should ಬಂದರೆ ನಿಮಗೆ ಮೂವತ್ತು ರೂಪಾಯಿ ಇಟ್ಕೊಂಡ್ರೆ ಕಾಯಿ ಎಷ್ಟಾಯಿತು ಸರ್?
ಆರು ಸಾವಿರ ರೂಪಾಯಿ ಆಯಿತು.
ಆರು ಸಾವಿರ ರೂಪಾಯಿ. ಸರ್, ನಾವು ರೈತರು ten twenty ten to twenty percent ಆ ಭೂಮಿ ತಾಯಿ ಕೊಟ್ಟರೆ ತಾನೇ ನೆಕ್ಸ್ಟ್ ಇಯರ್ ಇನ್ನೂರು, ಇನ್ನೂರಿಪ್ಪತ್ತು, ಇನ್ನೂರೈವತ್ತು ಕಾಯಿ ಕೊಡೋದು.
ಕರೆಕ್ಟ್ ಕರೆಕ್ಟ್
ಆಮೇಲೆ ಸಾಯಿಲ್ ರೀಜನ್ರೇಟ್ ಆಯ್ತಲ್ಲ, ಸಾಯಿಲ್ ಸರ್ವೈವಲ್ ಆಯ್ತಲ್ಲ, ಆಮೇಲೆ ಮಣ್ಣು ಪುನರುತ್ಪಾದನೆ ಆಯ್ತಲ್ಲ, ಮಣ್ಣಿನ ಶಕ್ತಿ ವೃದ್ಧಿಸ್ದಂಗೆಲ್ಲ ಗಿಡದ ಅದ್ರದ್ದು ಏನು ಸೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಬರುತ್ತೆ.
ಜಾಸ್ತಿ ಆಯಿತು. ಹೌದು,
ರೋಗ ನಿರೋಧಕ ಶಕ್ತಿ ಬಂದಾಗ ಕಾಯಿ ಕ್ವಾಲಿಟಿ ಬರುತ್ತೆ, ಕೊಬ್ಬರಿ ತೂಕ ಬರುತ್ತೆ. ನಾನು ಇದನ್ನು ಆರ್ಗ್ಯಾನಿಕ್ ಆಯಿಲ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ಬೋದು ಬೇಕಾದ್ರೆ.
super super sir, super sir.
ಫ್ಯೂಚರಲ್ಲಿ ನೆಕ್ಸ್ಟ್ ಪ್ಲ್ಯಾನ್ ಇದೆ ಅದು.
ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಶ್ರೀಯುತ ಮಂಜುನಾಥ್ರವರು ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾಲ್ಕು ವರ್ಷದ ತೆಂಗಿನ ಮರದಲ್ಲಿ ಆಲ್ರೆಡಿ ಹೊಂಬಾಳೆಗಳನ್ನ ಬರೋದಕ್ಕೆ ಯಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ಅದೇ ರೀತಿ ಖ್ಯಾತ ಸಾವಯವ ಕೃಷಿ ತಜ್ಞರಾದಂಥ ಡಾಕ್ಟರ್ ಕೆ ಆರ್ ಹುಲ್ನಾಚೇಗೌಡರು ಮತ್ತು ಅವರ ತಂಡದವರ ಮಾರ್ಗದರ್ಶನ ಪಡೆದುಕೊಂಡು ಅನುತ್ಪಾದಕ ಮಣ್ಣನ್ನು ಪುನಃ ಪುನರುತ್ಪಾದನೆ ಮಾಡಿ ಉತ್ತಮವಾದಂಥ ತೆಂಗಿನ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇದ್ರ ಜೊತೆಗೆ ಅವ್ರು ಹೇಳಿದಂಥ ಪಾಯಿಂಟು ಬಜೆಟಿಂಗು, ಒಂದು ಗಿಡಕ್ಕೆ ಒಂದು ವರ್ಷದಲ್ಲಿ ಎಷ್ಟು ಖರ್ಚಾಗತ್ತೆ, ಅದರಿಂದ ನಮಗೆ ಎಷ್ಟು ಲಾಭ ಬರುತ್ತೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ರೈತರು ಸಹ ಈ ಒಂದು ಡೈರಿನ ಮೇಂಟೈನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ತಮಗೆ ನಿರಂತರವಾಗಿ ನಮ್ಮ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋದು ಪಡೆಯಲು ಅಥವಾ ಅತಿ ಹೆಚ್ಚಿಗೆ ಎಜುಕೇಷನ್ನ ಪಡೆಯಲು ನಮ್ಮ ಮೈಕ್ರೋಬಿ ಆಗ್ರೋಟೆಕ್ ಯೂಟ್ಯೂಬ್ ಚಾನಲ್ನ Like ಮಾಡಿ. ಅದೇ ರೀತಿ ನಮ್ಮದು ಧಾತು ಮೊಬೈಲ್ ಅಪ್ಲಿಕೇಶನ್ ಇದೆ, ಅದನ್ನು ಸಹ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅತಿ ಹೆಚ್ಚಿಗೆ ಎಜುಕೇಷನಲ್ ವಿಡಿಯೋಸ್ನ ತಾವು ನೋಡ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಬ್ಬ ಯಶಸ್ವಿ ರೈತರ ಜೊತೆ ನಾವು ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.